ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ, ಡಾಕ್ಟರ್ H. Ramachandra Swami. Uttarakanda. ರಾತ್ರಿ ಕಳೆದು ಬೆಳಗಾಯಿತು. ದುಃಖದಿಂದ ಜರ್ಜರಿತನಾಗಿದ್ದ ಲಕ್ಷ್ಮಣನು ಸುಮಂತ್ರನನ್ನು ಕರೆಯಲಾರದೆ ಕರೆದು ಜಾನಕಿಯ ಪ್ರಯಾಣಕ್ಕಾಗಿ ರಥವನ್ನು ಹೂಡುವಂತೆ ಹೇಳಿದನು. ರಥವನ್ನು ಸುಖಶಯ್ಯೆಯಿಂದ ಸಜ್ಜುಗೊಳಿಸಿ ಉತ್ತಮಾಶ್ವಗಳನ್ನು ಹೂಡಿ ಸುಮಂತ್ರನು ಸಿದ್ಧನಾಗಲು ಲಕ್ಷ್ಮಣನು ರಾಜಭವನಕ್ಕೆ ಹೋಗಿ ಸೀತೆಯನ್ನು ಸಂದರ್ಶಿಸಿ, ದೇವಿ, ಮಹಾರಾಜನಲ್ಲಿ ನೀನು ಪ್ರಾರ್ಥಿಸಿಕೊಂಡಿರುವಂತೆ ನಿನ್ನನ್ನು ಗಂಗಾತೀರದಲ್ಲಿರುವ ಋಷಿಗಳ ಪುಣ್ಯಾಶ್ರಮಕ್ಕೆ ಕರೆದೊಯ್ಯಬೇಕೆಂದು ಅಪ್ಪಣೆಯಾಗಿದೆ ಎಂದು ತಿಳಿಸಿದನು. ವೈದೇಹಿಗೆ ಪರಮಾನಂದವಾಯಿತು. ಲಘುಬಗೆಯಿಂದ ಮುನಿಪತ್ನಿಯರಿಗೆ ಕೊಡುವುದಕ್ಕೆಂದು ಉತ್ತಮ ವಸ್ತ್ರಾಭರಣಗಳನ್ನೂ ಧನವನ್ನೂ ತೆಗೆದುಕೊಂಡು ಹೊರಟಳು. ಸೌಮಿತ್ರಿಯು ಅವಳನ್ನು ರಥದಲ್ಲಿ ಕುಳ್ಳಿರಿಸಿದನು. ಅನಂತರ ತಾನೂ ಕುಳಿತು ರಾಮಸ್ಮರಣೆ ಮಾಡುತ್ತಾ ರಥವನ್ನು ಓಡಿಸಿದನು. ಪ್ರಯಾಣ ಮಾಡುವಾಗ ಸೀತೆಯು, ಲಕ್ಷ್ಮಣ, ಇದೇನು ದುಶ್ಶಕನಗಳಾಗುತ್ತಿವೆಯಲ್ಲ? ನನ್ನ ಬಲಗಣ್ಣು ಹಾರುತ್ತಿದೆ, ಎದೆಯಲ್ಲಿ ಏನೋ ಕಳವಳ, ಹೆದರಿಕೆ, ಶೂನ್ಯತೆ. ನಿನ್ನಣ್ಣನಿಗೆ ಮಂಗಳವಾಗಲಿ, ರಾಜಮಾತೆಯರಿಗೆ ಒಳ್ಳೆಯದಾಗಲಿ, ಸಮಸ್ತ ಪ್ರಜೆಗಳಿಗೂ ಶುಭವಾಗಲಿ ಎಂದು ನುಡಿದು ದೇವತೆಗಳಿಗೆ ಕೈಮುಗಿದು ಪ್ರಾರ್ಥಿಸಿಕೊಂಡಳು. ಲಕ್ಷ್ಮಣನೂ ತಲೆಬಾಗಿ ವಂದಿಸಿ ಶುಭವಾಗಲಿ ಎನ್ನುವಾಗ ಅವನ ಹೃದಯ ಸೊರಗಿ ನೀರಸವಾಗಿತ್ತು. ಗೋಮತೀ ತೀರದ ಆಶ್ರಮವೊಂದರಲ್ಲಿ ಆ ರಾತ್ರಿ ಉಳಿದು ಬೆಳಗ್ಗೆ ಮತ್ತೆ ಹೊರಟು ಅರ್ಧ ದಿನ ಪ್ರಯಾಣ ಮಾಡಿ ಗಂಗಾ ತೀರವನ್ನು ಸೇರಿದರು. ಗಂಗಾ ನದಿಯನ್ನು ಕಂಡೊಡನೆಯೇ ಲಕ್ಷ್ಮಣನು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದನು. ಇದನ್ನು ನೋಡಿ ಸೀತೆಯು ಉದ್ವಿಗ್ನಳಾಗಿ, ಇದೇನು ಲಕ್ಷ್ಮಣ, ಅಳುತ್ತೀಯೇ? ಜಾಹ್ನವೀ ತೀರಕ್ಕೆ ಬರಬೇಕೆಂಬುದು ನನ್ನ ಬಹುಕಾಲದ ಬಯಕೆಯಾಗಿತ್ತು. ಅದು ನೆರವೇರಿತೆಂಬ ಸಂತೋಷದ ಸಮಯದಲ್ಲಿ ಶೋಕಿಸಿ ನನಗೆ ವಿಷಾದವನ್ನುಂಟು ಮಾಡುತ್ತಿರುವೆಯಲ್ಲ. ಎರಡು ರಾತ್ರಿ ರಾಮನನ್ನು ಅಗಲಿರಬೇಕೆಂದು ದುಃಖವೇ? ನನಗೂ ಸಹ ಶ್ರೀರಾಮನು ಪ್ರಾಣಕ್ಕಿಂತ ಪ್ರಿಯನು. ಆದರೂ ನಾನು ಶೋಕಿಸುತ್ತಿಲ್ಲ. ನೋಡು, ನೀನು ಚಿಕ್ಕ ಹುಡುಗನಂತೆ ಆಡಬೇಡ. ಗಂಗೆಯನ್ನು ದಾಟಿಸಿ ನನಗೆ ಋಷಿ ದರ್ಶನ ಮಾಡಿಸು. ಅವರುಗಳಿಗೆ ಅಭಿವಾದನೆ ಮಾಡಿ ಅವರ ಪತ್ನಿಯರಿಗೆ ವಸ್ತ್ರಾಭರಣಗಳನ್ನು ಕೊಟ್ಟು ಒಂದು ರಾತ್ರಿ ತಂಗಿದ್ದು ತಿರುಗಿ ಅಯೋಧ್ಯೆಗೆ ಹೊರಡೋಣ.
ನನಗೂ ಸಹ ರಾಮನನ್ನು ನೋಡುವುದಕ್ಕೆ ಮನಸ್ಸು ಹಾತೊರೆಯುತ್ತಿದೆ ಎಂದಳು. ಆಕೆಯ ಮಾತನ್ನು ಕೇಳಿ ಲಕ್ಷ್ಮಣನು ಕಣ್ಣೊರೆಸಿಕೊಂಡು ಗುಹನ ಕಡೆಯ ನಾವಿಕರನ್ನು ಕರೆಸಿದನು. ಸುಮಂತ್ರನಿಗೆ ರಥಸಹಿತವಾಗಿ ಅಲ್ಲೇ ಕಾದಿರಬೇಕೆಂದು ತಿಳಿಸಿ ಇಬ್ಬರೂ ವಿಶಾಲವಾದ ನಾವೆಯನ್ನು ಏರಿ ಗಂಗಾ ನದಿಯನ್ನು ದಾಟಿದರು. ಆಚೆಯ ದಡವನ್ನು ಸೇರಿದ ಮೇಲೆ ಲಕ್ಷ್ಮಣನು ಕಣ್ಣೀರಿಡುತ್ತಾ ಕೈ ಮುಗಿದುಕೊಂಡು ಸೀತಾದೇವಿಯನ್ನು ಕುರಿತು, ವೈದೇಹಿ, ಈ ನಿಮಿತ್ತವಾಗಿ ಅಣ್ಣ ನನ್ನನ್ನು ಲೋಕನಿಂದೆಗೆ ಗುರಿ ಮಾಡಿಬಿಟ್ಟನು. ನನ್ನೆದೆಯಲ್ಲಿ ಶೂಲವಿರಿದಂತಾಗಿದೆ. ಈ ಅವಸ್ಥೆಯಲ್ಲಿ ನಾನು ಸಾಯುವುದೇ ಲೇಸು. ಮರಣಕ್ಕಿಂತಲೂ ಹೆಚ್ಚಿನದೇನಾದರೂ ಇದ್ದರೆ ಅದು ಇನ್ನೂ ಉತ್ತಮ. ಈ ಬಗೆಯ ಸರ್ವನಿಂದ್ಯವಾದ ಕೆಲಸದಲ್ಲಿ ನನ್ನನ್ನು ಅವನು ತೊಡಗಿಸಬಾರದಿತ್ತು. ಓ ಸಾಧ್ವಿ ಶಿರೋಮಣಿ, ಅಮ್ಮ ತಾಯೇ, ಪ್ರಸನ್ನಳಾಗು, ನನ್ನಲ್ಲಿ ಪಾಪವನ್ನೆಣಿಸಬೇಡ ಎನ್ನುತ್ತಿರುವಂತೆಯೇ ಕುಸಿದು ಬಿದ್ದನು. ಗಟ್ಟಿಯಾಗಿ ಅಳುತ್ತಾ, ಅಯ್ಯೋ, ನನಗೆ ಸಾವು ಬರಬಾರದೇ ಎಂದು ಹಲುಬುತ್ತಿದ್ದ ಲಕ್ಷ್ಮಣನನ್ನು ನೋಡಿ ಸೀತೆ ವಿಹ್ವಲಳಾದಳು. ದಿಗ್ಭ್ರಾಂತಳಾಗಿ, ಇದೇನು ಲಕ್ಷ್ಮಣ, ನನಗೇನೂ ತಿಳಿಯುತ್ತಿಲ್ಲ. ನಿನ್ನ ಮನಸ್ಸಿಗೇಕೋ ನೆಮ್ಮದಿಯಿಲ್ಲ. ನಿನ್ನಣ್ಣನು ಕ್ಷೇಮವಾಗಿರುವನಷ್ಟೇ. ಮಹಾರಾಜನ ಮೇಲೆ ಆಣೆ, ಸತ್ಯ ಏನೆಂಬುದನ್ನು ಹೇಳಿಬಿಡು ಎಂದು ಒತ್ತಾಯಿಸಿದಳು. ಲಕ್ಷ್ಮಣನು ತಲೆ ತಗ್ಗಿಸಿ ದೈನ್ಯದಿಂದ ಕಣ್ಣೀರಿಡುತ್ತಾ ಗದ್ಗದ ಕಂಠದಿಂದ, ಜನಕಾತ್ಮಜೇ, ನಿನ್ನ ಬಗ್ಗೆ ರಾಷ್ಟ್ರದಲ್ಲಿ ಹುಟ್ಟಿರುವ ಅಪವಾದವೊಂದನ್ನು ಅಣ್ಣನು ಸಭಾಮಧ್ಯದಲ್ಲಿ ಕೇಳಿದನಂತೆ. ಅದನ್ನು ನಾನು ನಿನಗೆ ಹೇಳಬಾರದು. ಜನರು ತಾಳ್ಮೆಯಿಲ್ಲದೆ ಹಿಂದುಗಡೆಯಲ್ಲಿ ಹೇಳಿಕೊಳ್ಳುತ್ತಿರುವ ಈ ಮಾತಿನಿಂದ ಬಹಳವಾಗಿ ನೊಂದಿರುವ ರಾಮನು ನನ್ನೆದುರಿಗೆ ನಿರ್ದೋಷಿಯೆಂದು ನಿಶ್ಚಿತಳಾದ ನಿನ್ನನ್ನು ತ್ಯಜಿಸಿದ್ದಾನೆ. ಜನಾಪವಾದಕ್ಕೆ ಹೆದರಿ ಅವನು ಹೀಗೆ ಮಾಡಿದ್ದಾನೆಯೇ ಹೊರತು ಬೇರೆಯಲ್ಲ. ರಾಜಾಜ್ಞೆಯಂತೆ ನಿನ್ನನ್ನು ಋಷ್ಯಾಶ್ರಮಗಳ ಬಳಿ ಬಿಟ್ಟು ಹೋಗಬೇಕಾಗಿದೆ. ಪವಿತ್ರವೂ ರಮಣೀಯವೂ ಆದ ಗಂಗಾತೀರದ ಈ ಬ್ರಹ್ಮರ್ಷಿಗಳ ತಪೋವನಕ್ಕೆ ಬರಬೇಕೆಂಬುದು ನಿನ್ನ ಬಯಕೆಯಾಗಿತ್ತಂತೆ. ದಶರಥ ಮಹಾರಾಜನಿಗೆ ಪ್ರಿಯರಾದ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ನೆಲೆಸಿದ್ದಾರೆ. ಆ ಮಹಾತ್ಮರ ಆಶ್ರಯದಲ್ಲಿ ನೀನು ಸುಖವಾಗಿರುತ್ತೀಯೇ. ದೇವಿ, ವಿಷಾದಿಸಬೇಡ. ವ್ರತಶೀಲಲಾಗಿ ಏಕಾಗ್ರಚಿತ್ತದಿಂದಿರು. ಪತಿವ್ರತಾ ಧರ್ಮವನ್ನು ಪಾಲಿಸುತ್ತಾ ಶ್ರೀರಾಮನನ್ನು ಹೃದಯದಲ್ಲಿ ನೆನೆಯುತ್ತಿರು. ಅದರಿಂದ ನಿನಗೆ ಪರಮಶ್ರೇಯಸ್ಸು ದೊರೆಯುವುದು ಎಂದನು. ಇದನ್ನು ಕೇಳಿದ ವೈದೇಹಿಯು ಶೋಕಾತಿರೇಕದಿಂದ ಕುಸಿದು ಸ್ವಲ್ಪ ಹೊತ್ತು ಮೂರ್ಛಿತಳಾದಳು. ಆಮೇಲೆ ಕಂಬನಿ ಮಿಡಿಯುತ್ತಾ ಗದ್ಗದ ಕಂಠದಿಂದ, ಲಕ್ಷ್ಮಣ, ದುಃಖವನ್ನು ಅನುಭವಿಸಲೆಂದೇ ಬ್ರಹ್ಮನು ನನ್ನನ್ನು ಸೃಷ್ಟಿಸಿದನೆಂದು ಕಾಣುತ್ತದೆ. ಪೂರ್ವಜನ್ಮದಲ್ಲಿ ಯಾರನ್ನು ಹೆಂಡತಿಯಿಂದ ಅಗಲಿಸಿದ್ದೆನೋ ಏನೋ, ಇಷ್ಟೊಂದು ಪರಿಶುದ್ಧ ಮನಸ್ಸಿನಿಂದ ಪತಿವ್ರತೆಯಾಗಿ ಬಾಳುತ್ತಿರುವ ನನ್ನನ್ನು ಮಹಾರಾಜನು ತ್ಯಜಿಸಿಬಿಟ್ಟನಲ್ಲ. ವನವಾಸದ ದುಃಖಕ್ಕೆ ಒಳಗಾದಾಗ ಶ್ರೀರಾಮನ ಪಾದಸೇವೆ ಮಾಡುತ್ತಾ ಕಷ್ಟವನ್ನು ಮರೆತೆನು. ಸೌಮಿತ್ರಿ, ಈಗ ರಾಮ ಸಾನ್ನಿಧ್ಯವಿಲ್ಲದೆ ಏಕಾಕಿನಿಯಾಗಿ ನಾನು ಇಲ್ಲಿರುವುದು ಹೇಗೆ? ನನ್ನ ಕಷ್ಟವನ್ನು ನಾನು ಯಾರಲ್ಲಿ ಹೇಳಿಕೊಳ್ಳಲಿ? ರಾಘವನು ನಿನ್ನನ್ನು ತ್ಯಜಿಸಲು ನೀನು ಮಾಡಿದ ಪಾಪವಾದರೂ ಏನು ಎಂದು ಮುನಿಗಳು ಕೇಳಿದರೆ ಏನು ಹೇಳಲಿ? ಲಕ್ಷ್ಮಣ, ಈಗಲೇ ಈ ಜಾಹ್ನವೀ ಜಲದಲ್ಲಿ ಬಿದ್ದು ಸಾಯಲೇ? ಹಾಗೆ ಮಾಡಿದರೆ ನನ್ನ ಪತಿಯ ವಂಶವನ್ನು ನಾನೇ ವಿಚ್ಛಿನ್ನಗೊಳಿಸಿದಂತಾಗುವುದು. ಹೇ ಸೌಮಿತ್ರಿ, ನೀನಾದರೂ ಏನು ಮಾಡುತ್ತೀ? ನೀನು ರಾಜಾಜ್ಞೆಯಂತೆ ನನ್ನನ್ನು ಬಿಟ್ಟು ಹೋಗು. ನನ್ನ ಪರವಾಗಿ ಅತ್ತೆಯಂದಿರಿಗೆ ನಮಸ್ಕರಿಸಿ ಅವರೆಲ್ಲರ ಕುಶಲವನ್ನು ಕೇಳಿದೆನೆಂದು ಹೇಳು. ಧರ್ಮದ ವಿಷಯದಲ್ಲಿ ತುಂಬ ಎಚ್ಚರದಿಂದ ವರ್ತಿಸುವ ರಾಜನಿಗೆ ಹೀಗೆಂದು ಹೇಳು: ರಾಘವ, ನಿಜವಾಗಿ ನಾನು ಪರಿಶುದ್ಧಳೆಂದೂ ನಿನ್ನಲ್ಲಿ ತುಂಬ ಭಕ್ತಿಯಿಂದ ನಡೆದುಕೊಳ್ಳುತ್ತಾ ಸದಾ ನಿನ್ನ ಹಿತವನ್ನು ಕೋರುತ್ತಿದ್ದೇನೆಂದೂ ನಿನಗೆ ಗೊತ್ತಿದೆ. ಜನಾಪವಾದದಿಂದ ನಿನ್ನನ್ನು ಪಾರು ಮಾಡಬೇಕಾದವಳು ನಾನು ತಾನೇ. ನೀನೇ ನನಗೆ ಪರಮಗತಿ. ಧರ್ಮನಿಷ್ಠನಾದ ರಾಜನ ವಿಷಯದಲ್ಲಿ ಪ್ರಜೆಗಳು ಹಾಗೆ ಹೇಳಿಕೊಳ್ಳುತ್ತಿರುವುದು ಸಹಜವೇ. ನೀನು ಅವರಲ್ಲಿ ಸೋದರ ಪ್ರೇಮದಿಂದ ನಡೆದುಕೊಳ್ಳುವುದೂ ಯುಕ್ತವಾದದ್ದೇ. ಇದೇ ನಿನಗೆ ಪರಮಧರ್ಮ. ಇದರಿಂದಲೇ ನಿನಗೆ ಉತ್ತಮ ಕೀರ್ತಿ. ರಘುನಂದನ, ಈ ದೇಹಕ್ಕಾಗಿ ನಾನು ಶೋಕಿಸುವುದಿಲ್ಲ. ನಿನಗಾಗಿ ನಾನು ಜನಾಪವಾದವನ್ನು ಹೊರುತ್ತೇನೆ. ಹೆಂಗಸಿಗೆ ಪತಿಯೇ ಬಂಧು, ಪತಿಯೇ ಗುರು. ಆದ್ದರಿಂದ ಪ್ರಾಣವನ್ನು ಕೊಟ್ಟಾದರೂ ಪತ್ನಿಯು ಪತಿಗೆ ಪ್ರಿಯವಾದದ್ದನ್ನು ಮಾಡಬೇಕು. ಸಂಕ್ಷೇಪವಾಗಿ ಹೇಳಿರುವ ಈ ಮಾತನ್ನು ಅವನಿಗೆ ತಿಳಿಸು. ನಾನೀಗ ಋತುಕಾಲವನ್ನು ಅತಿಕ್ರಮಿಸಿರುವೆ ಎಂಬುದು ನಿನಗೆ ತಿಳಿದಿರಲಿ ಎಂದು ಹೇಳಿದಳು. ಇದನ್ನು ಕೇಳಿ ಕಳವಳಿಸಿದ ಲಕ್ಷ್ಮಣನು ಭೂಮಿಗೆ ಇಳಿದು ಹೋದನು. ಮಾತನಾಡಲು ಶಕ್ತಿಯೇ ಉಳಿಯಲಿಲ್ಲ. ಗಳಗಳನೆ ಅಳುತ್ತಾ ಸೀತೆಗೆ ಪ್ರದಕ್ಷಿಣೆ ಮಾಡಿದನು. ಸ್ವಲ್ಪ ಹೊತ್ತು ಏನನ್ನೋ ಧ್ಯಾನಿಸುತ್ತಿದ್ದು ಅನಂತರ ನಮಸ್ಕಾರ ಮಾಡಿ ನಾವೆಯನ್ನೇರಿ ಅಲ್ಲಿಂದ ಹೊರಟನು. ಇನ್ನೊಂದು ದಡದಲ್ಲಿ ಗೋಳಿಡುತ್ತಿದ್ದ ಜಾನಕಿಯನ್ನು ತಿರುತಿರುಗಿ ನೋಡುತ್ತಾ ದುಃಖದಿಂದ ಕಂಗೆಟ್ಟು ಬೇಗ ಬೇಗನೆ ಹೋಗಿ ರಥವನ್ನು ಹತ್ತಿದನು. ದೂರದಲ್ಲಿ ಹೋಗುತ್ತಿದ್ದ ಆ ರಥವನ್ನು ನೋಡಿ ಸೀತೆಯು ದುಃಖವನ್ನು ತಡೆಯಲಾರದೆ ಹೋ ಎಂದು ಬಾಯಿದೆರೆದು ಅತ್ತಳು. ಅರಣ್ಯದಲ್ಲಿದ್ದ ನವಿಲುಗಳು ಕೇ ಕಾ ಎಂದು ಮಾರ್ದನಿ ಕೊಟ್ಟವು.
ಹಾಗೆ ಸೀತೆ ಅಳುತ್ತಿರುವುದನ್ನು ನೋಡಿದ ಕೆಲವು ಮುನಿಪುತ್ರರು ಓಡಿ ಬಂದು ವಾಲ್ಮೀಕಿ ಮಹರ್ಷಿಗಳಿಗೆ ವಿಷಯವನ್ನು ತಿಳಿಸಿದರು. ಭಗವನ್, ಅಂತಹ ದೇವತಾಸ್ತ್ರೀಯನ್ನು ನಾವು ಇದುವರೆಗೆ ನೋಡಿಲ್ಲ. ಸಾಕ್ಷಾತ್ ಲಕ್ಷ್ಮೀದೇವಿಯಂತಿರುವ ಅವಳು ದುಃಖವನ್ನು ತಡೆಯಲಾರದೆ ಗಟ್ಟಿಯಾಗಿ ಅಳುತ್ತಿದ್ದಾಳೆ. ಪೂಜ್ಯರೇ, ನೀವು ಬಂದು ಅವಳನ್ನು ನೋಡುವುದು ಒಳ್ಳೆಯದು. ಆಶ್ರಮಕ್ಕೆ ಸಮೀಪದಲ್ಲಿದ್ದು ನಿಮಗೆ ಶರಣಾಗಿದ್ದಾಳೆ. ಸ್ವಾಮಿ, ಅವಳನ್ನು ನೀವು ರಕ್ಷಿಸಬೇಕು ಎಂದು ನಿವೇದಿಸಿದರು. ತಪೋಬಲದಿಂದ ಎಲ್ಲವನ್ನೂ ತಿಳಿದಿದ್ದ ಅವರು ಸತ್ಕಾರ ವಸ್ತುಗಳನ್ನು ತೆಗೆಸಿಕೊಂಡು ಬೇಗ ಬೇಗನೆ ಸೀತೆ ಇದ್ದಲ್ಲಿಗೆ ಧಾವಿಸಿ ಬಂದರು. ಅಲ್ಲಿ ದುಃಖದಿಂದ ಕಂಗೆಟ್ಟು ಅನಾಥಳಾಗಿ ರೋದಿಸುತ್ತಿದ್ದ ಶ್ರೀರಾಮನ ಪ್ರಿಯಪತ್ನಿಯನ್ನು ನೋಡಿ ಮೃದುವಾಗಿ ಮಧುರವಾಣಿಯಿಂದ ಹೀಗೆಂದರು: ಅಮ್ಮ ಪತಿವ್ರತೆ, ದಶರಥ ಮಹಾರಾಜನ ಸೊಸೆ, ಜನಕರಾಜನ ಮಗಳು, ಶ್ರೀರಾಮನ ಪ್ರೀತಿಯ ಪತ್ನಿಯಾದ ನೀನು ಈ ಪ್ರಕಾರದಲ್ಲಿ ಬರುತ್ತೀ ಎಂದು ನಾನು ದಿವ್ಯಜ್ಞಾನದಿಂದ ತಿಳಿದಿದ್ದೆ. ಮಹಾತ್ಮಳೇ, ನಿನ್ನ ಪರಿಶುದ್ಧ ಚಾರಿತ್ರ್ಯವನ್ನು ನಾನು ಬಲ್ಲೆ. ನೀನು ನಿರ್ದೋಷಿ ಎಂಬುದನ್ನು ನಾನು ತಿಳಿದಿದ್ದೇನೆ. ವೈದೇಹಿ, ಧೈರ್ಯವನ್ನು ತಂದುಕೋ. ಹತ್ತಿರದಲ್ಲಿರುವ ನಮ್ಮ ಆಶ್ರಮದಲ್ಲಿ ಅನೇಕ ತಾಪಸಿಯರಿದ್ದಾರೆ. ಅವರು ನಿನ್ನನ್ನು ಮಗಳಂತೆ ನೋಡಿಕೊಳ್ಳುತ್ತಾರೆ. ಈ ಸತ್ಕಾರವನ್ನು ಸ್ವೀಕರಿಸು. ಮಗಳೇ, ನಿನ್ನ ಮನೆಗೆ ಬಂದಿದ್ದೀಯೇ ಎಂದು ತಿಳಿ, ವಿಷಾದಿಸಬೇಡ. ಸೀತೆಯು ಅವರ ಪಾದಗಳಿಗೆ ತಲೆಬಾಗಿ ವಂದಿಸಿ ಕೈ ಮುಗಿದುಕೊಂಡು ಅವರೊಡನೆ ಹೊರಟಳು. ಆಶ್ರಮದಲ್ಲಿ ಮುನಿಪತ್ನಿಯರು ಅವಳನ್ನು ಸ್ವಾಗತಿಸಿದರು. ಮೈಥಿಲಿಗೆ ಮತ್ತೆ ಮತ್ತೆ ಧೈರ್ಯ ಹೇಳಿದ ಆ ತಪಸ್ವಿಗಳು ಅನಂತರ ಶಿಷ್ಯರೊಂದಿಗೆ ತಮ್ಮ ಆಶ್ರಮಕ್ಕೆ ಹಿಂದಿರುಗಿದರು. ಮುನಿಗಳೊಂದಿಗೆ ಮೈಥಿಲಿಯು ಆಶ್ರಮಕ್ಕೆ ಹೋದುದನ್ನು ದೂರದಿಂದ ನೋಡಿದ ಲಕ್ಷ್ಮಣನು ಸುಮಂತ್ರನನ್ನು ಕುರಿತು, ನೋಡು ಸುಮಂತ್ರ, ಸೀತೆಗೆ ಒದಗಿದ ಕಷ್ಟವನ್ನು. ಇದರಿಂದ ಶ್ರೀರಾಮನ ಮನಸ್ಸಿಗೆ ಅದೆಷ್ಟು ದುಃಖವಾಗುತ್ತದೆಯೋ ಏನೋ. ಶ್ರೀರಾಮನಿಗೆ ಪತ್ನಿ ವಿಯೋಗವು ಪ್ರಾಚೀನ ಕರ್ಮಫಲವಾಗಿಯೇ ಪ್ರಾಪ್ತವಾಗಿರಬಹುದು. ವೀರಾಗ್ರಣಿಯಾದ ರಾಮನೂ ಸಹ ದೈವಕ್ಕೆ ಅಧೀನವೇ. ತಂದೆಯ ಮಾತನ್ನು ನಡೆಸುವುದಕ್ಕಾಗಿ 14 ವರ್ಷ ವನವಾಸವಾಯಿತು. ಈಗ ಯಾರೋ ಮಾತಾಡಿಕೊಂಡರೆಂದು ಸೀತೆಯನ್ನು ಪರಿತ್ಯಜಿಸಿಬಿಟ್ಟನು. ವನವಾಸಕ್ಕಿಂತಲೂ ಇದು ದಾರುಣವಾದದ್ದು. ಪೌರರಾಡಿದ ಅರ್ಥಹೀನವಾದ ಸಣ್ಣ ಮಾತಿಗಾಗಿ ಹೀಗೆ ಮಾಡುವುದು ಅಪಕೀರ್ತಿಕರವಲ್ಲವೇ ಎಂದನು. ಆಗ ಸುಮಂತ್ರನು, ಸೌಮಿತ್ರಿ, ನೀನು ಮೈಥಿಲಿಗೋಸ್ಕರ ಅತಿಯಾಗಿ ದುಃಖಿಸಬೇಡ. ಈ ವಿಷಯವನ್ನು ದೂರ್ವಾಸರು ಹಿಂದೆಯೇ ನಿನ್ನ ತಂದೆಯ ಎದುರಿಗೆ ಹೇಳಿದ್ದರು. ಹಿಂದೊಮ್ಮೆ ವಸಿಷ್ಠರ ಆಶ್ರಮದಲ್ಲಿ ಅತ್ರಿಪುತ್ರರಾದ ದೂರ್ವಾಸ ಮುನಿಗಳು ಬಂದು ತಂಗಿದ್ದರು. ವಸಿಷ್ಠ ಸಂದರ್ಶನಕ್ಕಾಗಿ ಬಂದ ದಶರಥನು ಮಾತಿಗೆ ಮಾತು ಬಂದು ದೂರ್ವಾಸರನ್ನು ಕುರಿತು, ನನ್ನ ವಂಶವು ಎಲ್ಲಿಯವರೆಗೆ ಮುಂದುವರಿಯುವುದು, ರಾಮನ ಮಕ್ಕಳ ಆಯುಸ್ಸೆಷ್ಟು ಎಂದು ಪ್ರಶ್ನಿಸಲು ದುರ್ವಾಸರು, ಹಿಂದೆ ದೇವಾಸುರರಿಗೆ ಯುದ್ಧವು ನಡೆದಾಗ ದೈತ್ಯರು ಭೃಗುಪತ್ನಿಗೆ ಶರಣಾದರು. ಆಕೆಯು ಅವರಿಗೆ ಅಭಯವನ್ನು ಕೊಟ್ಟು ರಕ್ಷಿಸುತ್ತಿದ್ದಳು. ವಿಷ್ಣುವು ಕ್ರುದ್ಧನಾಗಿ ಚಕ್ರಾಯುಧದಿಂದ ಅವಳನ್ನು ಕೊಂದನು. ಪತ್ನಿ ವಿಯೋಗದಿಂದ ಕೋಪಗೊಂಡ ಭೃಗುವು, ನೀನು ಮನುಷ್ಯಲೋಕದಲ್ಲಿ ಜನಿಸಿ ದೀರ್ಘಕಾಲ ಪತ್ನಿ ವಿಯೋಗವನ್ನು ಅನುಭವಿಸುವೆ ಎಂದು ಶಪಿಸಿದನು. ವಿಷ್ಣುವು ಲೋಕಕ್ಷೇಮಾರ್ಥವಾಗಿ ಹಾಗೆಯೇ ಮಾಡುವೆನು ಎಂದು ತಿಳಿಸಿ ಈಗ ರಾಮನಾಗಿ ಹುಟ್ಟಿರುವನು. ಇವನು ಅಯೋಧ್ಯಾಪತಿಯಾದ ಮೇಲೆ ಪತ್ನಿ ವಿಯೋಗವನ್ನು ಅನುಭವಿಸುವನು. ಸೀತೆಯಲ್ಲಿ ಇಬ್ಬರು ಮಕ್ಕಳು ಹುಟ್ಟುವರಾದರೂ ಅವರು ಅಯೋಧ್ಯೆಯಲ್ಲಲ್ಲದೆ ಬೇರೊಂದೆಡೆ ಹುಟ್ಟಿ ಬೆಳೆಯುವರು ಎಂದು ಹೇಳಿದುದನ್ನು ನಾನು ಕೇಳಿಸಿಕೊಂಡೆನು. ಹೀಗಿರುವಾಗ ಸೀತೆಗೋಸ್ಕರವಾಗಲಿ ರಾಮನಿಗೋಸ್ಕರವಾಗಲಿ ವ್ಯಥೆ ಪಡಬೇಡ, ಮನಸ್ಸನ್ನು ಗಟ್ಟಿ ಮಾಡಿಕೋ ಎಂದು ಹೇಳಿದನು. ಅಷ್ಟರಲ್ಲಿ ಸೂರ್ಯನು ಅಸ್ತಂಗತನಾಗಲು ಅವರು ಗೋಮತೀ ನದಿಯ ತೀರದಲ್ಲಿ ತಂಗಿದರು. ರಾತ್ರಿ ಕಳೆದು ಬೆಳಗಾಗುತ್ತಲೂ ಅವರು ಪ್ರಯಾಣ ಹೊರಟು ಮಧ್ಯಾಹ್ನದ ವೇಳೆಗೆ ಅಯೋಧ್ಯೆಗೆ ಬಂದರು. ಶ್ರೀರಾಮನ ಅರಮನೆ ಮುಂದೆ ಇಳಿದ ಲಕ್ಷ್ಮಣನು ತಲೆ ತಗ್ಗಿಸಿಕೊಂಡು ಒಳಕ್ಕೆ ಹೋದನು. ಸಿಂಹಾಸನದಲ್ಲಿ ದೀನನಾಗಿ ಚಿಂತಿಸುತ್ತಾ ಕುಳಿತಿದ್ದ ಅಣ್ಣನನ್ನು ನೋಡಿದ ಲಕ್ಷ್ಮಣನಿಗೆ ಕಂಬನಿ ತುಂಬಿ ಬಂದಿತು. ಚೈತನ್ಯ ಕುಗ್ಗಿ ಹೋಗಿದ್ದ ಅವನು ಅಣ್ಣನ ಪಾದಗಳಿಗೆ ವಂದಿಸಿ ಕೈ ಮುಗಿದುಕೊಂಡು ಗದ್ಗದಿತನಾಗಿ, ಅಣ್ಣ, ನಿನ್ನ ಆಜ್ಞೆಯಂತೆ ಸೀತೆಯನ್ನು ಕರೆದೊಯ್ದು ವಾಲ್ಮೀಕಿಗಳ ಆಶ್ರಮದ ಬಳಿ ಬಿಟ್ಟು ನಿನ್ನ ಸೇವೆಗಾಗಿ ಮತ್ತೆ ಬಂದಿದ್ದೇನೆ. ಹೇ ಪುರುಷೋತ್ತಮ, ದುಃಖಿಸಬೇಡ. ಕಾಲನ ಮಹಿಮೆಯೇ ಅಂತಹುದು. ಈ ಜಗತ್ತಿನಲ್ಲಿ ಸಕಲೈಶ್ವರ್ಯವೂ ಕೊನೆಗೊಳ್ಳುವುದು ನಾಶದಲ್ಲಿಯೇ, ಮೇಲೇರುವುದು ಪತನದಲ್ಲಿ ಮುಕ್ತಾಯವಾಗುತ್ತದೆ. ಸಂಯೋಗವು ವಿಯೋಗದಲ್ಲಿ ಪರ್ಯವಸಾನವಾಗುತ್ತದೆ. ಜೀವಿತದ ಕೊನೆಯಲ್ಲಿ ಮರಣ ತಪ್ಪಿದ್ದಲ್ಲ. ನೀನು ಹೀಗೆ ಶೋಕಾವಿಷ್ಟನಾದರೆ ಸೀತೆಯ ಮೋಹವನ್ನು ನೀನು ಕಳೆದುಕೊಳ್ಳಲಿಲ್ಲವೆಂಬ ಜನಾಪವಾದವು ಮತ್ತೆಯೂ ಮುಂದುವರಿಯುವುದು. ಆದ್ದರಿಂದ ಸಮಾಧಾನ ತಂದುಕೋ ಎಂದು ವಿಜ್ಞಾಪಿಸಿಕೊಂಡನು.
ಲಕ್ಷ್ಮಣನ ಹಿತನುಡಿಯನ್ನು ಕೇಳಿದ ರಾಮನು, ಇಂತಹ ಸಮಯದಲ್ಲಿ ಮಾತನಾಡಬಲ್ಲ ನಿನ್ನಂತಹ ಆಪ್ತರು ದುರ್ಲಭ. ನೀನು ನನ್ನ ಮನಸ್ಸರಿತು ವರ್ತಿಸುತ್ತೀಯೆ. 4 ದಿನಗಳಿಂದ ಪ್ರಜಾ ಕಾರ್ಯಗಳಿಗೆ ಗಮನ ಕೊಟ್ಟಿಲ್ಲ. ಆದ್ದರಿಂದ ರಾಜಸಭೆಯನ್ನು ಸೇರಿಸು. ಹಿಂದೆ ಸತ್ಯವಾದಿಯೂ ಶುದ್ಧ ಚಾರಿತ್ರನೂ ಬ್ರಾಹ್ಮಣ ಭಕ್ತನೂ ಆದ ನೃಗನೆಂಬ ಭೂಪಾಲನಿದ್ದನು. ಅವನು ಪುಷ್ಕರ ಕ್ಷೇತ್ರದಲ್ಲಿ ಅಸಂಖ್ಯಾತ ಗೋವುಗಳನ್ನು ದಾನ ಮಾಡಿದನು. ಒಬ್ಬ ಉಂಛವೃತ್ತಿಯ ಅಹಿತಾಗ್ನಿಯಾದ ಬ್ರಾಹ್ಮಣನ ಗೋವು ಕರು ಸಹಿತವಾಗಿ ಇತರ ಗೋವುಗಳೊಂದಿಗೆ ತಪ್ಪಿಸಿಕೊಂಡಿತು. ವರ್ಷಗಳ ನಂತರ ಅದು ಇನ್ನೊಬ್ಬ ಬ್ರಾಹ್ಮಣನ ಮನೆಯಲ್ಲಿರುವುದು ಗೊತ್ತಾಯಿತು. ಕರುವೂ ದೊಡ್ಡದಾಗಿತ್ತು. ಇವನು ಶಬಲೇ ಬಾ ಎಂದು ಕರೆದೊಡನೆ ಆ ಹಸು ಬಂದು ಇವನ ಜೊತೆಗೆ ಹೊರಟಿತು. ಆಗ ಅದನ್ನು ಸಾಕುತ್ತಿದ್ದ ವಿಪ್ರನು ಹಸು ತನ್ನದೆಂದು ಜಗಳ ತೆಗೆದನು. ಇಬ್ಬರೂ ರಾಜನಲ್ಲಿಗೆ ವಿವಾದ ಪರಿಹಾರಕ್ಕಾಗಿ ಹೋದರು. ಬಹಳ ಹೊತ್ತಾದರೂ ರಾಜದರ್ಶನವಾಗಲಿಲ್ಲ. ಬೇಸತ್ತ ಆ ಬ್ರಾಹ್ಮಣರು, ಎಲೈ ನೃಗರಾಜ, ನೀನು ಓತಿಕೇತನಾಗಿ ಸಾವಿರಾರು ವರ್ಷಗಳವರೆಗೆ ಅದೃಶ್ಯನಾಗಿರು. ಮುಂದೆ ಕಲಿಯುಗವು ಸಮೀಪಿಸಿದಾಗ ಭೂಭಾರವನ್ನು ಇಳಿಸುವುದಕ್ಕಾಗಿ ನರ ನಾರಾಯಣರು ಅವತರಿಸುವರು. ಯದುವಂಶದಲ್ಲಿ ಹುಟ್ಟಲಿರುವ ವಾಸುದೇವನೆಂಬವನೇ ನಾರಾಯಣನು. ಅವನು ನಿನ್ನನ್ನು ಶಾಪ ವಿಮೋಚನೆಗೊಳಿಸುವನು ಎಂದು ಶಪಿಸಿದರು. ಲಕ್ಷ್ಮಣ, ಈಗಲೂ ನೃಗರಾಜನು ಶಾಪವನ್ನು ಅನುಭವಿಸುತ್ತಿದ್ದಾನೆ. ಆದ್ದರಿಂದ ಕಾರ್ಯಾರ್ಥಿಗಳಾಗಿ ಬಂದ ಪ್ರಜೆಗಳನ್ನು ಉಪೇಕ್ಷಿಸಬಾರದು ಎಂದನು. ಇದನ್ನು ಕೇಳಿದ ಲಕ್ಷ್ಮಣನು, ಅಣ್ಣ, ಒಂದು ಚಿಕ್ಕ ಅಪರಾಧಕ್ಕಾಗಿ ನೃಗ ನೃಪಾಲನಿಗೆ ಅಂತಹ ಶಾಪವೇ? ಆಮೇಲೆ ಅವನು ಏನು ಮಾಡಿದನು ಎಂದು ಕೇಳಲು ರಾಮನು, ಆ ದ್ವಿಜರು ಶಾಪವನ್ನಿತ್ತು ಹೊರಟು ಹೋದರು. ನೃಗರಾಜನು ತನ್ನ ಮಗನನ್ನೂ ಮಂತ್ರಿ ಪುರೋಹಿತರುಗಳನ್ನೂ ಕರೆದು, ದ್ವಿಜರಿಬ್ಬರೂ ನನ್ನನ್ನು ಭೀಕರವಾಗಿ ಶಪಿಸಿ ವಾಯುವಿನಂತೆ ಅದೃಶ್ಯರಾಗಿ ಎಲ್ಲಿಗೋ ಹೊರಟು ಹೋದರು. ನನ್ನ ಮಗನಾದ ಈ ವಸುವಿಗೆ ಪಟ್ಟಕಟ್ಟಿರಿ. ನಾನು ದೀರ್ಘಕಾಲದವರೆಗೆ ಓತಿಕೇತವಾಗಿರಲು ಅನುಕೂಲವಾಗುವಂತೆ ಸುಖಸ್ಪರ್ಶವಾಗುವ ಒಂದು ದೊಡ್ಡ ಹಳ್ಳವನ್ನು ನಿರ್ಮಿಸಿರಿ. ಬ್ರಾಹ್ಮಣರಿತ್ತ ಶಾಪವನ್ನು ಅದರಲ್ಲಿದ್ದು ನಾನು ಅನುಭವಿಸುವೆನು. ಮನುಷ್ಯನು ಪ್ರಾಚೀನ ಕರ್ಮವನ್ನು ಅನುಭವಿಸಲೇಬೇಕು ಎಂದು ಹೇಳಿ ಓತಿಯಾಗಿ ಹಳ್ಳವನ್ನು ಪ್ರವೇಶಿಸಿದನು ಎಂದು ಹೇಳಿದನು.